ರಾಸಾಯನಿಕ ಮುಕ್ತ ವಿಷಮುಕ್ತ ಬೆಲ್ಲ ತಯಾರಿಕಾ ಘಟಕ. ಈ ಬೆಲ್ಲದ ಘಟಕದಲ್ಲಿ ಸುಮಾರು ಹದಿನೈದರಿಂದ ಹದಿನಾರು ತರಹದ ಬೆಲ್ಲ ತಯಾರಾಗುತ್ತೆ.
ಸಂಗನಟ್ಟಿ ಅಂತ ಗ್ರಾಮ ರೀ. ಮಾಲಿಂಗಪ್ಪ ಇಟ್ನಾಳ ಓನರ್ ಮಾತಾಡೋದು. ಬೆಲ್ಲದಲ್ಲಿ ಟರ್ಮರಿಕ್ ಜಾಗರಿ ಇರ್ಬೋದು, ಕೆಮ್ಮ ನೆಗಡಿ ಒಂದು ಎಲ್ಲ ಇದಾಗ್ತದೆ ರೀ ಟರ್ಮರಿಕ್ ಜಾಗರಿ ಬೆಲ್ಲ.
ಬೆಲ್ಲದಲ್ಲಿ ಟರ್ಮರಿಕ್ ಜಾಗರಿ, ಇದನ್ನ ತಿನ್ನೋದ್ರಿಂದ ಕೆಮ್ಮು, ನೆಗಡಿ, ಶೀತ ಕಡಿಮೆ ಆಗುತ್ತೆ. ಕಾಳುಮೆಣಸಿನ ಬೆಲ್ಲ, ಶುಂಠಿ ಬೆಲ್ಲ, ತುಳಸಿ ಬೆಲ್ಲ, ಲವಂಗ ಬೆಲ್ಲ, ದಾಲ್ಚಿನ್ನಿ ಬೆಲ್ಲ ಶೀತ ಆದಾಗ ಉಪಯೋಗಿಸಬಹುದು.
ಕಾಳು ಮೆಣಸು ಸರ್, ಈ ನೆಗಡಿ ಅದು ಇದು ಬಂದಾಗ ಚಾರ್ನಲ್ಲಿ ಹಾಕಿ ಕುಡಿದು ಇದನ್ನ ಮಾಡ್ಬೋದು ಸರ್. ಇದು
ಏಲಕ್ಕಿ ಬೆಲ್ಲ, ಇದು ಆರೋಗ್ಯಕ್ಕೆ ಒಳ್ಳೆಯ ಬೆಲ್ಲ. ಚಾಕ್ಲೇಟ್ ಬೆಲ್ಲ, ಚಾಕ್ಲೇಟ್ ತಿನ್ನೋದ್ರ ಬದಲು ಈ ಬೆಲ್ಲವನ್ನ ತಿನ್ನಬಹುದು. ಇದು ಆರೋಗ್ಯಕ್ಕೆ ಬಹಳ ಉಪಯೋಗವಾದಂತಹ ಬೆಲ್ಲ.
ಸರ್ ಇದು ಬಂದ್ಬಿಟ್ಟು ಏಲಕ್ಕಿ ಬೆಲ್ಲ ಬಂದಿದ್ರಿ. ಏಲಕ್ಕಿ ಬೆಲ್ಲ ಇದು ತಿನ್ಲಿಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು ಸರ್. ಇದು ಚಾಕ್ಲೇಟ್ ಬೆಲ್ಲ ಬಂದಿದ್ರು. ಚಾಕ್ಲೇಟ್ ಚಾಕ್ಲೇಟ್ ತಿನ್ನುವ ಬದಲಿ ಒಂದು ಕಣ್ಣಿ ಬೆಲ್ಲನ ತಿಂದ್ರೆ ಅದು ನಮಗೂ ಶರೀರಕ್ಕೆ ಆರೋಗ್ಯಕ್ಕೂ ಒಳ್ಳೆಯದಾಗ್ತದೆ. ಚಾಕ್ಲೇಟ್ ಬೆಲ್ಲ ಇದು ಬಂದು ಸರ್.
ಕಾಫಿ ಬೆಲ್ಲ, ಇದು ಕಾಫಿ ಪುಡಿ ಹಾಕಿ ತಯಾರಿಸಿದ ಬೆಲ್ಲ. ಕಾಫಿ ಮಾಡುವಾಗ ಈ ಬೆಲ್ಲ ಹಾಕಿ ಮಾಡಿದ್ರೆ ಕಾಫಿ ಪೌಡರ್ ಹಾಕುವ ಅವಶ್ಯಕತೆನೇ ಇಲ್ಲ.
ಕಾಫಿಯಲ್ಲಿ ಈಗ ಕಾಫಿ ಪುಡಿ ಚಾ ಅನ್ನೋದು ಹಾಕಲಾರ್ದೇನು ಸರ್, ಬೆಲ್ಲನ ಕಾಫಿದಾಗ ಮಿಕ್ಸ್ ಆಗುತ್ತೆ ಸರ್. ಬೆಲ್ಲ ಒಂದು ಹಾಕಿದ್ರೆ ಕಾಫಿ ಬೆಲ್ಲ ಆಗ್ತದೆ ಸರ್ ಇದು ಚಾ ಆದ್ರೆ.
ತುಪ್ಪದ ಬೆಲ್ಲ, ತುಪ್ಪ ಹಾಕಿ ಮಾಡಿದ ಬೆಲ್ಲ. ಎಳ್ಳು ಬೆಲ್ಲ, ಬಕೆಟ್ ಬೆಲ್ಲ, ಒಂದು ಕೆಜಿ ಬೆಲ್ಲ. ಪುಡಿ ಬೆಲ್ಲ ಮಕ್ಕಳಿಗೆ ಹಾಲು ಕುಡಿಸುವಾಗ ಒಂದು ಗ್ಲಾಸ್ನಲ್ಲಿ ಒಂದು ಚಮಚ ಹಾಕಿ ಬೆಲ್ಲ ಹಾಕಿ ಕುಡಿಸಿದ್ರೆ ಚೆನ್ನಾಗಿರುತ್ತೆ ಹಾಗೂ ಆರೋಗ್ಯಕರವಾಗಿರುತ್ತೆ.
ಪುಡಿ ಬೆಲ್ಲ ರೀ. ಮಕ್ಕಳಿಗೆ ಹಾಲಿನಲ್ಲಿ ಹಾಕಿ ಕೊಟ್ಟು ಸರ್ ಕೊಡ್ಬೋದು ಸರ್. ಇದು ಒಂದು ಗ್ಲಾಸ್ನಲ್ಲಿ ಒಂದು ಸ್ಪೂನ್ ಹಾಕೊಂಡ್ ಕುಡಿದ್ರೆ ಚಲೋ ಆಗ್ತಿದ್ರು ಸರ್.
ಆಲೆಮನೆ ಪ್ರಾರಂಭಿಸಿ ನಾಲ್ಕು ವರ್ಷಗಳಾದವು. ಮಾರ್ಕೆಟಿಂಗ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಾವು ಹೊರಗಡೆ ಅಂದ್ರೆ ಬೆಂಗಳೂರು ಮತ್ತು ವಿದೇಶಕ್ಕೆ ರಫ್ತು ಮಾಡ್ತೀವಿ. ಆಸ್ಟ್ರೇಲಿಯಾ, ದುಬೈ ದೇಶಗಳಿಗೆ ಕಳಿಸ್ತಾ ಇದ್ದೀವಿ. ಇನ್ನೂ ಹಲವಾರು ದೇಶಗಳಿಗೆ ಕಳಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ಟನ್ ಕಬ್ಬನ್ನ ನುರಿಸಿ ರಸವನ್ನು ತೆಗೆದು ಮಾಡಿದಾಗ ನೂರ ನಲವತ್ತು ಕೆಜಿ ಬೆಲ್ಲ ಆಗುತ್ತೆ. ನಾವು ನಮ್ಮ ಸ್ವಂತ ಹೊಲದಲ್ಲಿ ಕಬ್ಬನ್ನ ಬೆಳೆದು ಬೆಲ್ಲವನ್ನ ತಯಾರಿ ಮಾಡ್ತೇವೆ.
ಒಂದು ಟನ್ ಕಬ್ಬನ್ನು ಕ್ರೇಷನ್ ಮಾಡಿದಾಗ ಅದನ್ನು ಕುದಿಸಿ ಬೆಲ್ಲ ಮಾಡಿದಾಗ ಅದು ಕಬ್ಬು ಚಲೋ ಬೆಳೆದಿದ್ರು, ಹನ್ನೆರಡು ತಿಂಗಳ ತನಕ ಬೆಳೆದಿದ್ರು ಒಂದ್ ನೂರ ನಲ್ವತ್ತು ಕೆಜಿ ತನಕ ಹೊಂಟೈತೆ ಸರ್ ಅದು ಒಂದು ಟನ್ ಕಬ್ಬಿಗೆ ಸರ್. ಸ್ವಲ್ಪ ಕಬ್ಬನ್ನು ಎಳಬೋಯ್ತು ಒಂದ್ ನೂರ ಮೂವತ್ತು ತನ ಹಿಂಗ ಹೊಂಟೈತೆ ಸರ್ ಪ್ರಾಡಕ್ಟ್ ಮಾರ್ಕೆಟಲ್ಲಿ.
ಹಾಗೂ ಹೊರಗಡೆಯಿಂದಾನೂ ಕೂಡ ಕಬ್ಬನ್ನ ಮೂರು ಸಾವಿರ ರೂಪಾಯಿಗೆ ಒಂದು ಟನ್ ಅಂತೆ ಕೊಂಡು ಇದನ್ನ ತೆಗೆದುಕೊಂಡು ರಾಸಾಯನಿಕ ಮುಕ್ತ, ವಿಷಮುಕ್ತ ಸಾವಯವ ಬೆಲ್ಲವನ್ನ ತಯಾರಿಸುತ್ತೇವೆ.